ಯಾವ್ರ ಮತ್ತೆ ಖಾಲಿ ಆದ್ರೆ ಕೊಡ್ತೀನಿ ತಗೋ, ತೆಗೆದು.
ಇದು ನನಗೆ ಇಟ್ಟಿಲ್ಲ.
ಇಲ್ಲವ, ನೋಡಕತ್ತಾನ ಏನು ಪುಟಾಣಿ ನಂದು ನೋಡಲ್ಲ.
ಎಷ್ಟು ನಾವು ವರ್ಷ ಮಾತಾಡೋದು ಕಾವೇರಿ.
ಹ್ಞೂ, ಅಲ್ಲಿ ಗ್ಯಾಸಿನ ಮುಂದೆ, ಗ್ಯಾಸಿನ ಹಿಂದೆ ನನಗೆ ಇಡಾಕ್ ಬೇಕದು.
ಇಲ್ಲೇ ಯವ್ವ ನನಗೆ ಇಟ್ಕೊಂಡೆ. ಇಲ್ಲೇ ಯವ್ವ ನನಗೆ ಇಟ್ಕೊಂಡೆ ಅಂತ.
ಈ ಇದ್ರಾಗ ಎಮ್ಮಿಕೆರೆ ಮೂರು ಐತಲ್ಲ, 99 ರೂಪಾಯಿ, 100 ರೂಪಾಯಿಗೆ ಮೂರು ನಾಲ್ಕು ಟ್ರೇ ಇರ್ತಾವ.
ಒಂದಿನ ನಾನು ಹಿಂಗೆ ಹೋಗಿ ಸುಮ್ಮನೆ ಅವ ಎಲ್ಲಿ ಕಳ್ಸ್ಕೊಂಡು ಹೋಗ್ಲಿಕ್ಕೆ ಇಲ್ಲಿ ಹೋಗಿರ್ತಿಲ್ಲ ತಗೊಂಡು ಜೋಕ್ನಾಗ ನಾನು.
ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಎಲ್ಲ ನನ್ನ ಸ್ನೇಹಿತರಿಗೂ ಸ್ವಾಗತ. ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದು ರಾತ್ರಿ ನೋಡ್ರಿ, ಇಷ್ಟೇ ಇಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ನಾ ಎಲ್ಲ ಲೇಬ್ಲಿಂಗ್ ಮಾಡಾಕತ್ತಿದ್ದೆ ಗ್ರೋಸ್ರಿಗೆಲ್ಲನೂ. ಸೊ ಅದಾದ ನಂತರ ಮಾರ್ನಿಂಗನ್ನು ಕಂಟಿನ್ಯೂ ತೊಗೊಳ್ತಾ ಇದ್ದೀನಿ. ಹೊಂಟ್ರಿ ಕ್ಲಾಸಿಗೆ?
ಇದ ನಿಂಗ ಚುಟ್ಟ ಆದಿದ್ದಿತ್ ಮೊದ್ಲು ಅಲ್ಲಿ ಕೊಡೋ ಹಾಲಿನ ಪ್ಯಾಕೆಟ್ ತಗೋ. ಇದ್ನಿಂದ ಇದಕ್ಕ ಅವಕ್ಕಾಗ ಎಲ್ಲ ಕಿಶೆದಾಗ. ಬಾಯ್.
ಹಾಫ್ ಡೇನಾ ಚಿನ್ನು?
ಛೋಟು, ನೀ ಆಮಿಗೆ ಹೋಗಿಲ್ಲ? ಹಾ, ಇಲ್ಲ, ಹಂಗಲ್ಲ, ಆಮಿಗೆ ಹೋಗಿಲ್ಲ ಅಂತ ಅಲ್ಲಿ ಚೀಲ ಛೋಟು ಕೊಟ್ಟಾನ.
ಏ, ಅಲ್ಲೇ ಹೋಗಿರಲ್ಲ, ಕೊಟ್ಟವ್ರೆ. ಅವ ಇಲ್ಲಿಂದ ಹಿಡ್ಕೊಂಡು ಹೋಗ್ಬೇಕನ?
ನಾಳೆ ಅಂತ ರಿಸಲ್ಟ್.
ಇವತ್ತು ಸಂಡೇ ಆದರೂ ಕೂಡ ನೋಡ್ರಿ, ನಮ್ಮ ಚಿನ್ನೊಂದು ಮತ್ತು ಕಿರಣ್ ಅಂದು ಏನೈತಂದ್ರೆ ಟ್ಯೂಷನ್ ಕ್ಲಾಸ್ ಐತಿ. ಯಾಕಂದ್ರೆ ವೆಕೇಷನ್ ಕ್ಲಾಸ್ ಹಾಕ್ಯವಲ್ಲ, ಅವರಿಗೆ ಹೋಗ್ತಾ ಇದ್ದಾರೆ. ಮಾಮ ಅವರಿಗೆ ಡ್ರಾಪ್ ಮಾಡಕ್ಕೆ ಹೊಂಟಾರ. ಸೊ ನಮ್ಮ ಕಾವೇರಿ ಅದನ್ನು ಹೇಳ್ತಾ ಇದ್ಲು, ಈಗೇನು ಫುಲ್ ಬ್ಯುಸಿ ಆಗಿಬಿಟ್ಟು ನೀನು, ಹಂಗೆ ಹಿಂಗೆ ಅಂಥೇಳಿ. ಅಕ್ಕ ತಂಗಿದ ಚೇಷ್ಟೆ ನಡೆದೇ ನಡೆದಿತ್ತು.
ಬಾಯ್ ಬಾಯ್. ಟೆಸ್ಟ್ ಐತಿ ಇವತ್ತು.
All the best.
Thank you.
ನೋಡಿದ್ರಲ್ಲ ಸ್ನೇಹಿತರೆ, ಅಕ್ಕ ತಂಗಿ ಹೆಂಗೆ ಕಾಡಿಸ್ತಾ ಇದ್ಲ ಕಾವೇರಿ ಚಿನ್ನುಗೆ. ಈಕಿನೂ ಕೂಡ ರೆಡಿ ಆಗ್ಯಾಳ, ಈಗ ಟಿಫನ್ ಮಾಡಕತ್ತಾಳ, ಡ್ಯೂಟಿಗೆ ಹೋಗಬೇಕು. ಇದು ಸಂಡೇದ ಒಂದು ಬ್ಲಾಗ್ ರೀ. ಸಂಡೇ ಆದರೂ ಕೂಡ ರಜೆ ಇರುವುದಿಲ್ಲ ಕಾವೇರಿಗೆ, ಹೋಗ್ತಾ ಇದ್ದಾಳೆ. ನಿಮಗೂ ಕೂಡ ಟಿಫನ್ ಮಾಡೋಕೆ ಕರೆಯಕತ್ತಾಳ. ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ ನಾನು, ಏನೂ ಸ್ಪೆಷಲ್ ಮಾಡಿರಲಿಲ್ಲ ಸಂಡೇ, ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಆಕಿ ಚಿನ್ನೋರು ಬರುತ್ತಲೇ ಹೊರಗೆ ಬಂದಿದ್ಲು, ಅವರಿಗೆಲ್ಲ ಮಾತಾಡಿಸಿ ನಾಷ್ಟ ಮಾಡ್ತಾಯಿದ್ದಾಳೆ. ಬಟ್ಟೆ ಎಲ್ಲ ತೊಳೆದು ಹಾಕಿದ್ಲು ಇವತ್ತು. ನಾನು ಕೂಡ ಎಲ್ಲ ಕಸ ಅದು ಮಾಡಿ ಕಲ್ಲು ಒರೆಸ್ಕೊಂಡು ಸ್ವಲ್ಪ ಇದು ಶಾವಿಗೆ ಉಪ್ಪಿಟ್ಟು ಮಾಡಿಬಿಟ್ಟೆ. ಮಧ್ಯಾಹ್ನ ಬರ್ತಾಳಲ್ಲ ಹೆಂಗೋ ಅಂತ ಇವತ್ತೇನು ಟಿಫನ್ ಬಾಕ್ಸ್ ಇಲ್ಲ, ಬರೀ ಟಿಫನ್ ಇಲ್ಲೇ ತಿನ್ಕೊಂಡು ಹೋಗ್ಬಿಡ್ತಾಳೆ.
ಸೊ ಇನ್ನು ನಂತರ ನಂದು ಉಳಿದಿದ್ದೆಲ್ಲ ಕೆಲಸ ಮಾಡ್ಕೊಳ್ಳೋದಂತ ಸ್ನೇಹಿತರೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಎಲ್ಲನೂ ಗ್ರೋಸರಿಗೆಲ್ಲನೂ ಲೇಬ್ಲಿಂಗ್ ಮಾಡಿದೆ, ಆನ್ಲೈನ್ ತರಿಸ್ಕೊಂಡಿದ್ದೆ. ಅದನ್ನು ಏನಂತೀರಿ ನೀವು, ಸ್ಟಿಕ್ಕರ್ಸ್ ಎಲ್ಲನೂ ಅದನ್ನು ಹಾಕಿ ಎಲ್ಲ ನೀಟಾಗಿ ಮಾಡ್ಕೊಂಡಿದ್ದೀನಿ. ನಿಮ್ಮ ಜೊತೆ ನಾನು ಅದನ್ನು ಶೇರ್ ಮಾಡ್ಕೊಳ್ತೀನಿ ರೀ. ಈಗ ನೋಡಿರಿ ಕಾವೇರಿ ಹೊರಡ್ತಾ ಇದ್ದಾಳೆ, ಟೈಮ್ ಆಯಿತು. ಸಂಡೇ ಒಂಚೂರು ಒಂದು 15 ಮಿನಿಟ್ಸ್ ಒಂದು ಸ್ವಲ್ಪ ಏನಾರ ಎಕ್ಸ್ಕ್ಯೂಸ್ ಇರ್ತೈತಿ, ಹೀಗಾಗಿ ಒಂದು ಸ್ವಲ್ಪ ಆರಾಮ ಹೋಗ್ತಾಳೆ ಸಂಡೇ ಅಂತ ಹೇಳ್ಬೋದು ಸ್ನೇಹಿತರೆ. ಬಸ್ಸಿಗೆ ಒಂದು ಹೋಗಬೇಕಲ್ಲ, ಹೀಗಾಗಿ ನಮ್ಮ ಕಡೆ ಬಸ್ಸೆಲ್ಲ ಸ್ವಲ್ಪ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಐತೆ ಬಸ್ಸಿಂದ, ಟೈಮ್ ಸರಿ ಬರೋಂಗಿಲ್ಲ. ಆದರೂ ಕೂಡ ಮ್ಯಾನೇಜ್ ಮಾಡ್ಕೊಂಡು ಪಾಪ ಬಸ್ಸಿಗೆ ಹೋಗಿ ಬರ್ತಾಳೆ ನೋಡ್ರಿ. ತಂಗಿದು ಹಂಗೇನೋ ಡ್ಯೂಟಿ ಇದ್ದರೆ ಕರ್ಕೊಂಡು ಹೋಗಿ ಕರ್ಕೊಂಬಂದಿರ್ತಾಳೆ, ಇಬ್ರದ್ದು ಸೇಮ್ ಡ್ಯೂಟಿ ಟೈಮ್ ಇದ್ದರೆ. ಆಮೇಲೆ ನಿಮ್ಗೆ ಇಲ್ಲಿ ವ್ಯೂ ತೋರ್ಸಕತ್ತೀನಿ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣ್ಸಕತ್ತೈತೆ ಅಂಥೇಳಿ. ಎಳೆ ಬಿಸಿಲು ಬೆಳಗ್ಗೆನ ಮಸ್ತ್ ಅಂದ್ರೆ ಮಸ್ತ್ ಹಸಿರು ಒಳಗೆ ಚೆನ್ನಾಗಿ ಕಾಣ್ಸಕತ್ತೈತೆ, ಬ್ಯೂಟಿಫುಲ್ಲಾಗಿ. ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ, ಯಾಕಂದ್ರೆ ನೀವು ಈ ಒಂದು ನೇಚರ್ನ ತುಂಬಾ ಇಷ್ಟಪಡ್ತೀರಿ. ಸಾಕಷ್ಟು ಕಮೆಂಟ್ಸಲ್ಲಿ ತಿಳಿಸಿರಿ ನನಗೆ ಸ್ನೇಹಿತರು. ನಿಮಗೋಸ್ಕರ ಅಂತಲೇ ಹೇಳ್ಬೋದು ಈ ಒಂದು ಕ್ಲಿಪ್ಪಿಂಗ್ಸನ್ನ ನಾನು ಪದೇ ಪದೇ ನಿಮ್ಗೆ ಶೇರ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರ್ರಿ. ಎಷ್ಟೊಂದು ಹಸಿರು ಕಣ್ಣಿಗೆ ತಂಪು ಅಂತ ಹೇಳ್ಬೋದು, ಈ ಥರ ನೋಡೋಕೆ ಖುಷಿ ಅನ್ನಿಸ್ತೈತಿ. ಇದಾದಮೇಲೆ ಒಮ್ಮೆನೆ ನಾನು ಸಾಯಂಕಾಲನ ಕಂಟಿನ್ಯೂ ತೊಗೊಂಡೆ ವ್ಲಾಗ್ನ.
ನಾನು ಒಮ್ಮೆ ಸಾಯಂಕಾಲ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. 5:36 ಗಂಟೆ ಆಯ್ತು ಈಗ. ಈಗ ನೋಡ್ರಿ, ಇವತ್ತು ಲೇಟಾಗಿ ಸ್ನಾನ ಮಾಡಿ ನಾನು, ಯಾಕಂದ್ರೆ ಸ್ವಲ್ಪ ಎಲ್ಲನೂ ಹೊಂದಿಸ್ಕೊಳ್ಳೋದಿತ್ತು, ಜೋಡಿಸ್ಕೊಳ್ಳೋದಿತ್ತು. ಹೀಗಾಗಿ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದ್ವು, ಎಲ್ಲ ಮಾಡಿಕೊಂಡು ಈಗ ಸಾಯಂಕಾಲ ಮಾಡಿದೆ ನೋಡ್ರಿ. ಮಧ್ಯಾಹ್ನ ಬಿಸಿಲು ಭಾಳ ಇತ್ತು. ಈಗ ಸಾಯಂಕಾಲ ಫ್ರೆಶ್ ಅಪ್ ಆಗಿ ಏನಪ್ಪ ಎಲ್ಲ ಸಂಜೆದ ರುಟೀನ್ ಮುಗಿಸಿ ಸ್ನಾನ ಮಾಡಿ ದೇವ್ರ ಮುಂದೆ ದೀಪ ಹಚ್ಚಿ ಬಾಗಿಲಿಗೆ ನೀರು ಹಾಕಿ ಊದಿನ ಕಡ್ಡಿ ಹಚ್ಚಿ ಚಹಾ ಕೂಡ ಇಟ್ಟೀನಿ. ಹಾಲಿಲ್ಲ, ಕರಿ ಚಹಾ. ಸೊ ಭಾಳ ಕುದ್ರೆ ಈಸಾನು ಆಗ್ತೈತಿ, ಕಹಿ ಆಗ್ತೈತಿ ಚಹಾ. ಹಿಂಗಾಗಿ ಚಹಾ ಇಟ್ಕೊಂಡಿದ್ದೀನಿ. ಮತ್ತು ಕಾವೇರಿ ಇನ್ನೂ ಬಂದಿಲ್ಲ, ಕಾವೇರಿಗೆ ವೇಟ್ ಮಾಡಾಕತ್ತೀನಿ. ಏನಿಲ್ಲ, ಸಾಯಂಕಾಲದ ರುಟೀನ್ ಅಂತೂ ಮುಗ್ದೈತಿ.
ಸಾಯಂಕಾಲದೆಲ್ಲ ಕಸ ಹೊಡೆದು ಎಲ್ಲ ನೋಡಿ ಇದ್ದಷ್ಟೆಲ್ಲ ಭಾಂಡೆನೂ ತೊಳೆದು ಬಿಟ್ಟೆ. ಮತ್ತು ರಾತ್ರಿದ ಸ್ವಲ್ಪ ಅನ್ನ ಸಾರು ಇತ್ತು, ಅದನ್ನು ಮಧ್ಯಾಹ್ನ ನಾನು ಸ್ವಲ್ಪ ಊಟ ಮಾಡೀನಿ. ಈಗ ಕಾವೇರಿಗೂ ಸ್ವಲ್ಪ ಇದ್ರಾಗ ಇನ್ನೂ ರೈಸ್ ಐತಿ, ಬ್ಯಾಳೆನೂ ಕುದಿಸಿದ್ರಾಗ ಅನ್ನ ಇಟ್ಟೀನಿ. ಕುಕ್ಕರ್ ನೋಡ್ರಿ ಹೆಂಗೆ ಉಕ್ಕಿದ್ದ, ಬೇಳೆ ಉಕ್ಕಿದ್ದ, ಅರ್ಶಿನ ಹಾಕಿರ್ತೀವಲ್ಲ ಬೇಳೆಗೆ, ಸೊ ಅದು ಡಕ್ಕನಿಗೆ ಹಂಗೈತಿ ನೋಡ್ರಿ. ಇನ್ನೂ ಸ್ವಲ್ಪ ಸಾಂಬಾರು ಐತಿ, ಹೀಗಾಗಿ ಅನ್ನ ಸಾಂಬಾರು ಊಟ ಮಾಡ್ತಾಳೆ ಅಂಥೇಳಿ ನಾನು ಕೂಡ ಮತ್ತೇನು ಬೇರೆ ಈಗೇನು ಮಾಡಿಲ್ಲ. ಸಾಯಂಕಾಲ ಏನೈತಿ ಫ್ರೆಶ್ ಆಗಿ ರೊಟ್ಟಿ ಅಥವಾ ಚಪಾತಿ ಮಾಡಿಕೊಂಡು ಉಳ್ದಂಥ ಅಡುಗೆನ ಮಾಡ್ಕೊಳ್ಬೇಕು. ಮತ್ತು ಈ ಕಡೆ ನಾನು ಚಹಾ ಕೂಡ ಕುಡಿಬೇಕಂತ ಹೇಳಿ ಚಹಾನು ಕೂಡ ಮಾಡಾಕಿಟ್ಟೀನಿ. ಈಗ ಫಟಾಫಟ ಅಂಥೇಳಿ ಚಹಾ ಸೋಸ್ಕೊಂಡು ಚಹಾ ಕುಡಿಯೋಣಂತ ಸ್ನೇಹಿತರೆ. ಎಲ್ಲ ಈಗ ಕೆಲಸ ಆಗಿ ಫ್ರೆಶ್ ಅಪ್ ಆಗಿ ಎಲ್ಲನೂ ಸಾಯಂಕಾಲನೂ ಆಗೈತಿ, ಚಹಾ ಟೈಮ್. ಸೊ ಮೊದಲು ಚಹಾ ಬೇಕಾಗೈತಿ, ಈಗ ಚಹಾ ಕುಡಿಯೋಣಂತ. ಕರಿ ಚಾನ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರೆ. ನಮಗಂತೂ ರೂಢಿ ಐತೆ ಬಿಡ್ರಿ ಕರಿ ಚಹಾ ಕುಡ್ದು, ಹಾಲಿಂದ ಬೇಕಂತೇನಿಲ್ಲ.
ಕುಡಿತೀವಿ ನಾವು. ಕರಿ ಚಾನು ಕುಡಿತೀವಿ, ಬೆಲ್ಲದ ಚಾನು ಕುಡ್ದಿದ್ದು ರೂಢಿ ಐತಿ. ಎಲ್ಲ ದಾಟಿ ಈಗ ಬಂದೀವಿ ನಾವು ಇಲ್ಲೇ. ಸೊ ನೋಡಿರಿ, ಎಲ್ಲ ಕಸ ತೆಗೆದೆ. ಸೊ ದೇವ್ರ ಮುಂದೆ ದೀಪ ಕೂಡ ಹಚ್ಚೀನಿ, ಕಳಶ ಬಲಗಡೆ ಇಟ್ಟೀನಿ. ಒಬ್ರು ಶಾಂತ ಅವ್ರು ಅಂದ್ಕೊಳ್ತೀನಿ, ಅವ್ರು ಹೇಳ್ತಾನೆ ಇದ್ರೆ ನಂಗೆ ಲಕ್ಷಕ್ಕೆ ಬಂದಿದ್ದಿಲ್ಲ, ಮತ್ತು ಇವತ್ತು ಕಮೆಂಟ್ ಹಾಕಿದ್ರೆ. ಸೊ ಅವ್ರ ಕಮೆಂಟ್ ಬಂದ ತಕ್ಷಣ ಮತ್ತೆ ಬಂದ ಕಳಸನ ನಾನು ಬಲಗಡೆ ಇಟ್ಟೀನಿ. ಅಂದ್ರೆ ಇದ್ರೊಳಗೆ ಜಸ್ಟ್ ಪೂಜೆಗೆ ನೀರಷ್ಟು ತುಂಬಿಟ್ಕೊಂಡಿರ್ತೀವಿ ನಾವು. ತುಂಬಿದ ಕುಡ್ದ ನೀರ್ಲೇನ ಪೂಜೆ ಮಾಡಬೇಕಲ್ಲ ದೇವ್ರಿಗೆ ಅಂತ. ಆದರೂ ಅದನ್ನು ಬಲಗಡೆ ನೆಡ್ರಿ ಶುಭ ಅಂದ್ರೆ ಅದಕ್ಕೆ ಅದನ್ನು ಬಲಗಡೆ ಇಟ್ಟೀನಿ. ಸೊ ದೀಪ ಕೂಡ ಹಚ್ಚಿದೆ, ಊದಿನ ಕಡ್ಡಿನೂ ಹಚ್ಚಿದೆ, ಹೇಳದೆ ನಿಮ್ಗೆ. ಇದಕ್ಕಿನ್ನೂ ಪಡದೆ ಹಾಕಿಸ್ಬೇಕು, ಕೆಲವೊಂದು ಕರ್ಟನ್ ಹಾಕಿಸ್ಬೇಕು. ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ಲೇಟ್ ಆಗ್ತೈತಿ, ಒಂದೊಂದಾಗಿ ಮಾಡ್ಕೊಳ್ತೀನಿ. ಎಲ್ಲ ಒಬ್ಬಕಿನ ಮಾಡಬೇಕು, ಏನು ಮಾಡೋಕೆ ಬರೋಂಗಿಲ್ಲ, ಎಲ್ಲನೂ ನಾನು ಒಬ್ಬಕಿನ ಮ್ಯಾನೇಜ್ ಮಾಡ್ಕೋಬೇಕಾಗೈತಿ. ಅದಕ್ಕೋಸ್ಕರ ಇನ್ನೂ ಕರ್ಟನ್ ಗಿಟನ್ ಏನು ಹಾಕ್ಸಿಲ್ಲ ನಾನು. ಒಂದೊಂದಾಗಿ ಮಾಡ್ಕೊಳ್ತೀನಿ. ಮೊದಲು ನನಗೆ ಅರ್ಜೆಂಟ್ ಮಿಕ್ಸಿ ಇತ್ತು, ಸೊ ಮಿಕ್ಸಿ ತೊಗೊಂಡೇನು ಫಸ್ಟ್. ಆ್ಯಕ್ಚುಲಿ ಮೊದಲು ಕರ್ಟನ್ ಹಾಕಿಸ್ತಿದ್ದೆ ನಾನು, ಇಲ್ಲ ಅಂದ್ರೆ ಈ ಧೂಳು ಸಲುವಾಗಿ ಅಂದ್ರೆ ಮೊದಲು ಕರ್ಟನ್ ಹಾಕಿಸ್ಬೇಕಾಗಿತ್ತು. ಆದ್ರೆ ಮಸ್ಟ್ ಆ್ಯಂಡ್ should ನನಗೆ ಮಿಕ್ಸರ್ ಬೇಕಾಗಿತ್ತು, ಅದಕ್ಕೆ ಅದನ್ನು ತೊಗೊಂಡೆ. ಇದನ್ನು ನೋಡೋಣಂತ, ಮತ್ತು ಯೂಟ್ಯೂಬ್ ಸ್ಯಾಲ್ರಿ ಯಾವಾಗ ಬರ್ತೈತೆ ಅವಾಗ ಮಾಡ್ಕೊಳ್ತೀನಿ. ಸೊ ಇಷ್ಟಂತೂ ಆಗ್ಯದ ಈಗ. ಸೊ ಬೆಳಗ್ಗೆ ಬಾಗಿಲು ಪೂಜೆ ಎಲ್ಲ ನಾನು ಮಾಡಿದ್ದೆ ಇವತ್ತು, ರಂಗೋಲಿ ಹಾಕಿದ್ದೆ. ಮಿಷಿನ್ ಆನ್ ಮಾಡೀನಿ, ಅದ್ರ ಸೌಂಡು ಇರ್ಬೋದು ನೀರು ಏರ್ಸಕ್ಕೆ. ಸೊ ಬಾಗಿಲು ಪೂಜೆ ಮಾಡಿದ್ದೆ. ನನಗೂ ಕಮೆಂಟ್ ಹಾಕಿದ್ರೆ ಆ್ಯಕ್ಟಿವಿಟಿ ಕೆಲಸ ಎಲ್ಲ ಕಾವೇರಿಗೆ ಹಚ್ತೀರಿ, ನೀವು ಸ್ವಲ್ಪ ಮಾಡಿರಿ, ನಿಮಗೂ ಸ್ವಲ್ಪ ಹೆಲ್ಪ್ ಆಕೈತಿ ಹೆಲ್ತಿಗೆ ಅಂತ ಹೇಳಿ. ಬಟ್ ಬೆಳಗ್ಗೆದ ರುಟೀನಿಗೆ ಗೊತ್ತೇ ಇರ್ತೈತಿ, ಒಬ್ರೊಂದು ಒಬ್ರೊಂದು ಮಾಡ್ಕೋತೀವಿ. ಅವ್ರು ಅದನ್ನು ಮಾಡಬೇಕು, ಇವ್ರು ಇದನ್ನು ಮಾಡ್ಬೇಕಂತ ಯಾವುದೂ ಮಾಡಂಗಿಲ್ಲ ನಾವು ಕೆಲಸ. ನೀವು ಹೇಳಿದ್ದು ಒಳ್ಳೇದು, ಆದ್ರೆ ಬೇಕಂತ ಹಚ್ಚಂಗಿಲ್ಲ, ಅದೊಂದಂತೂ ಕನ್ಫರ್ಮ್ ಮಾಡ್ತೀನಿ ನಿಮ್ಗೆ. ಸೊ ನೋಡಿರಿ ಏನೆಲ್ಲ ಕೆಲಸ ಮಾಡಿದೆ ಇವತ್ತು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ಇವೆಲ್ಲ ಮೊನ್ನೆ ಹಚ್ಚಿದ್ದಿತ್ತು ಇವಕ್ಕೆಲ್ಲ ಲೇಬಲ್ ಸ್ಟೀಲ್ ಡಬ್ಬಗಳಿಗೆ ಇವೊಂದಿಷ್ಟಕ್ಕೆಲ್ಲನೂ ಇವಕ್ಕೂ ಎಲ್ಲ ಹಿಟ್ಟು ಹಾಕಿಟ್ಕೊಂಡೇನಿ ನೋಡ್ರಿ. ನನಗೆ ಹಿಟ್ಟಿಗೆ ಬೇಕಾಗಿತ್ತು ಮೇನ್, ಇವು ಚೆನ್ನಾಗಿ ಅನ್ನಿಸ್ತಾವಂತ. ಸೊ ಇದ್ರ ಹಿಂದೆ ಎರಡವ ಮೈದಾ ಹಿಟ್ಟು ಅಕ್ಕಿ ಹಿಟ್ಟು ಐತಲ್ಲೇ, ಇದು ಕಡಲೆ ಹಿಟ್ಟು ರಾಗಿ ಹಿಟ್ಟು ಇಲ್ಲ ಐತಿ. ಮತ್ತು ಉಳ್ದಂತೆ ಎಲ್ಲವಕ್ಕೂ ಲೇಬ್ಲಿಂಗ್ ಮಾಡ್ಕೊಂಡೆ ನಾನು ಇವತ್ತು. ಇನ್ನೂ ಸ್ವಲ್ಪ ಉಳ್ದಿದ್ದು ಮಾಡುವ ಅದನ್ನೆಲ್ಲ ಇವತ್ತು ಜೋಡಿಸ್ಕೊಂಡೆ ನೋಡ್ರಿ. ಈ ಥರ ಎಲ್ಲನೂ ಜೋಡಿಸ್ಕೊಂಡೇನಿ. ಇವೆಲ್ಲ ಟೈಮ್ ಹಿಡಿತಾವೆ ಸ್ನೇಹಿತರೆ. ಸೊ ನೀಟಾಗಿ ಎಲ್ಲನೂ ತೆಗೆದು ಒರೆಸಿ ಮಾಡಿ ಲೇಬಲ್ ಹಚ್ಚಿ ಎಲ್ಲ ಜೋಡಿಸ್ಕೊಂಡೆ. ಅದಕ್ಕೆ ಒಂಚೂರು ಟೈಮ್ ಹಿಡಿತ, ಅದಕ್ಕೆ ನಾನು ಸಾಯಂಕಾಲನ ಮಾಡಿದ್ರೆ ಆತಂತ ಸ್ನಾನ ಅದನ್ನೆಲ್ಲ ಮಾಡಿಕೊಂಡೆ ನೋಡ್ರಿ ಇವತ್ತು. ಎಲ್ಲನೂ ಡಿಟೇಲಾಗಿ ಏನು ವಿಡಿಯೋ ತೊಗೊಂಡಿಲ್ಲ ನಾನು, ಇಷ್ಟ ಮಾಡಿದೆ ನೋಡ್ರಿ. ಈಗೇನೈತಿ ಚಹಾ ಕುಡಿಯೋಣಂತ, ಬರ್ರಿ ಚಹಾ ಕುಡಿಯೋಣ.
ಮದುವೆ ಫಂಕ್ಷನ್ಸ್ ಅಂತೂ ಸಿಕ್ಕಾಪಟ್ಟಿ ಬಂದಾವೆ ಕಾರ್ಡ್ಸ್ ನೋಡ್ರಿ. ಇದೊಂದು ಮದುವೆ, ಇದೊಂದು ಮದುವೆ, ಒಂದು ಸೀಮಂತ ಬಂದೈತಿ, ಒಂದು ಜವಳದ ಕಾರ್ಯಕ್ರಮ ಬಂದೈತಿ. ಕಾರ್ಯಕ್ರಮಗಳು ಭಾಳ ಬಂದಾವು, ಹೋಗ್ಬೇಕಾಕೈತಿ. ನೋಡೋಣ ಏನೇನು ಆಕೈತು. ಮತ್ತು ಸ್ನೇಹಿತರೆ, ಸಿಕ್ಕಾಪಟ್ಟಿ ಮದುವೆ ಬಂದಾವೆ ನೋಡ್ರಿಪ್ಪ. ಒಂದು 3-4 ಮದ್ವೆ ಅದಾವ. ಒಂದು ಕುಬ್ಸದ ಕಾರ್ಯ ಐತಿ, ಹಾಗೆ ಒಂದು ಜವಳದ ಕಾರ್ಯ ಐತಿ. ಒಂದ್ರ ಮ್ಯಾಗ ಒಂದು ವಾರಕ್ಕೊಂದೊಂದು ವಾರಕ್ಕೊಂದೊಂದು ಅದಾವ. ವಾರದಾಗ ಎರಡು ಅದಾವೆ ಆ್ಯಕ್ಚುಲಿ. ವಾರದಾಗ ಎರಡೆರಡು ಫಂಕ್ಷನ್ಸ್ ಅದಾವು. ಎಲ್ಲವೂ ಮನ್ಯಾಗಿನೂ ಅದಾವು, ಯಾವ ಬಿಡ್ದಂಗಿಲ್ಲ. ಒಂದೆರಡು ಇಲ್ಲೇ ಏರಿಯಾದ್ದು ಅದಾವು, ಒಂದಿಷ್ಟು ಮನ್ಯಾಗಿನೂ ಅದಾವು, ಬಿಡೋ ಹಂಗಿಲ್ಲ. ನೋಡ್ಬೇಕು ಏನೇನು ಆಕೈತೋ ಏನೇನು ಇಲ್ಲೋ ಅಂಥೇಳಿ. ಸೊ ನೀವಂತೂ ನೋಡ್ತಾ ಇರ್ರಿ ಚಾನಲನ್ನು, ವಿಡಿಯೋನ. ವ್ಯೂಸ್ ಭಾಳ ಕಡಿಮೆ ಆಗ್ಯಾವು, ಯಾಕೋ ಏನೋ ಗೊತ್ತಿಲ್ಲ. ನೀವು ಕೈ ಬಿಟ್ರಂದ್ರೆ ಭಾಳನ ತೊಂದರೆ ಆಗ್ತೈತೆ ನನಗೆ. ನಾ ಸಾಕಷ್ಟು ಸರಿ ಹೇಳ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋನ ನೋಡಿರಿ, ಆದಷ್ಟು ಶೇರ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅನ್ ಸೆಲೆಕ್ಟ್ ಮಾಡ್ಕೊಂಡು ನೋಡಿರಿ. ಮತ್ತು ಸ್ನೇಹಿತರೆ, ರೆಸಿಪಿ ಚಾನಲ್ ಹೋಗಿ ವಿಸಿಟ್ ಮಾಡಿರಿ, ಅಲ್ಲಿ ಕೂಡ ರೆಸಿಪಿನೂ ಹಾಕಕತ್ತೀನಿ ನಾನು. ನಾ ಏನಿದ್ರು ಇವೆರಡು ಚಾನಲ್ಲಿಂದ ನಾನು ನಂದು ಜೀವನ ನಡೆಸ್ಬೇಕಾಗೈತಿ, ಅನಿವಾರ್ಯ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಆದಷ್ಟು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ.
ಸ್ನೇಹಿತರೆ, ಒಮ್ಮೆ ಮಾರ್ನಿಂಗ್ ತೊಗೊಂಡೆ ನೋಡ್ರಿ ನಾನು ನೆಕ್ಸ್ಟ್. ಆದರೆ ಏನಂದ್ರೆ ಇಲ್ಲೇ ನಾನು ನೀಟಾಗಿ ಬ್ಲಾಗ್ ಮಾಡೇನಿ ಸ್ನೇಹಿತರೆ. ಆದರೆ ನನ್ನ ಫೋನ್ ಒಂದೊಂದು ಸಲ ಹ್ಯಾಂಗ್ ಆಕತೈತಿ. ಹ್ಯಾಂಗೆ ಆತಂದ್ರೆ ಮ್ಯೂಟ್ ಆಗಿಬಿಟ್ಟಿರ್ತೈತಿ ವಾಯ್ಸ್. ನಾ ಮಾತಾಡಿದ್ದೇನು ಅದ್ರೊಳಗೆ ರೆಕಾರ್ಡ್ ಆಗಿರಂಗಿಲ್ಲ, ಅಂದ್ರೆ ಬಂದಿರಂಗೇನ ಎಲ್ಲ ಮ್ಯೂಟ ಇರ್ತೈತಿ. ಹಿಂಗಾಗಿತ್ತು ಇಲ್ಲಿನೂ ಕೂಡ. ನಾನು ಹೇಳಕತ್ತೀನಿ, ಒಂದು ಕಡೆ ರೈಸ್ ಇಟ್ಕೊಂಡು ಒಂದು ಕಡೆ ಜೀರಿಗೆನ ಕುದ್ಸಾಕಿಟ್ಟಿನಿ ನಾನು. ನಾನೀಗ ಜೀರಿಗೆ ವಾಟರ್ ಕುಡಿಯಾಕತ್ತೀನಿ. ಒಂದು ವಾರ ಆತು. ನನಗೊಬ್ರು ಸಬ್ಸ್ಕ್ರೈಬರ್ ಸಜೆಸ್ಟ್ ಮಾಡ್ಯಾರ, ವೆಯ್ಟ್ ಲಾಸಿಗೆ ಹೆಲ್ಪ್ ಆಗ್ತೈತಿ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ನಾನು ರಾತ್ರಿನ 1 ಅಥವಾ 1.5 ಗ್ಲಾಸ್ ನೀರೊಳಗೆ 1 ಸ್ಪೂನಷ್ಟು ಜೀರಿಗೆನ ನೆನೆಸಿಡ್ತೀನಿ. ಬೆಳಗ್ಗೆ ಎದ್ದು ಅದನ್ನು ಕುದ್ಸಾಕಿಡ್ತೀನಿ. 1.5 ಗ್ಲಾಸ್ ನೀರು ಹಾಕಿದ್ರೆ 1 ಗ್ಲಾಸ್ ನೀರು ಆಗುವವರೆಗೇನೂ ಅದನ್ನು ಕುದಿಸ್ಬೇಕು. ಅಂದ್ರೆ ಚೆನ್ನಾಗಿ ಅದ್ರದ್ದು ಅಂಶ ಎಲ್ಲ ನೀರೊಳಗೆ ಬಿಟ್ಕೊಂಡಿರ್ತೈತಿ. ಅದಾದ ನಂತರ ಶೋಧಿಸಿ ನಾವು ಅದನ್ನು ಚಹಾ ಯಾವ ರೀತಿ ಕುಡಿತೀವಿ, ಒಂದೊಂದು ಗುಟ್ಟಕ್ಕೆ ಒಂದೊಂದು ಗುಟ್ಟಕ್ಕೆ ಯಾವ ರೀತಿ ಸಿಪ್ ಮಾಡಿ ನಾವು ಚಹಾ ಅಥವಾ ಕಾಫಿ ಕುಡಿತೀವಿ, ಅದೇ ರೀತಿ ಇದನ್ನು ಕೂಡ ಬಿಸಿ ಬಿಸಿದ ಒಂದೊಂದು ಗುಟ್ಟಕ್ಕೆ ಒಂದೊಂದು ಗುಟ್ಟಕ್ಕೆ ಕುಡಿಬೇಕ್ರಿ. ಅಂದ್ರೆ ಅದು ನಮ್ಮ ಬಾಡಿಗೆ ನೀಟಾಗಿ ಅಪ್ಲೈ ಆಗ್ತೈತೆ ಅಂತ ಹೇಳ್ಬೋದು. ಅಂದ್ರೆ ನಾವು ಆರಿಸಿ ಒಂದೇ ಸಲ ಘಟ ಘಟ ತಣ್ಣೀರು ಕುಡ್ದಂಗೆ ಕುಡಿಯೋದಲ್ಲ, ಬಿಸಿ ಬಿಸಿದನ್ನ ಒಂದೊಂದು ಒಂದೊಂದು ಗುಟ್ಟಕ್ಕೆ ಕುಡಿಬೇಕು ನೋಡ್ರಿ. ನಾನು ಅನ್ನಕ್ಕಿಟ್ಟೀನಿ. ಸಾಂಬಾರು ಮಾಡ್ಬೇಕಂದ್ರೆ ಮಸಾಲೆ ಹುರಿದ ಸಾಂಬಾರು ಮಾಡಿದ್ರೆ ಆತು ಇವತ್ತು ಅಂತ ಹೇಳಿ 1-2 ಟೊಮೆಟೊ 1-2 ಉಳ್ಳಾಗಡ್ಡಿನ ಇಟ್ಕೊಂಡೀನಿ. ಇವನ್ನೆಲ್ಲ ಹೆಚ್ಕೊಂಡು ಚೆನ್ನಾಗಿ ಹುರಿಬೇಕು. ಕಾವೇರಿ ಇನ್ನೂ ಎದ್ದಿರಲಿಲ್ಲ, ಎಳ್ಳಿ ಬಿಡ ಆರಾಮ ಅಂಥೇಳಿ ನಾನು ಮಾಡ್ಕೊಳ್ತಾ ಇದ್ದೆ ನೋಡ್ರಿ. ಯಾಕಂದ್ರೆ ಸಾಂಬಾರು ಸ್ವಲ್ಪರ ಆರಬೇಕಲ್ಲ ಕಟ್ಟಕ್ಕೆ, ಅದಕ್ಕೆ ಅವಸರ್ಲೆ ಮಾಡಾಕತ್ತಿದ್ದೆ ನಾನು. ಈಗ ಜೀರಿಗೆ ವಾಟ್ರ್ ಆಗೈತಿ, ಇದನ್ನು ಶೋಸಿ ಇಟ್ಕೊಳ್ತೀನಿ. ಜಾಸ್ತಿ ಬಿಸಿ ಇರ್ತೈತಲ್ಲ, ಒಂದು ಸ್ವಲ್ಪ ಆರಲಿ, ಅಲ್ಲಿವರೆಗೆ ನಾನು ಮಸಾಲೆನ ಹುರಿದು ಬಿಡ್ತೀನಿ. ಹೆಚ್ಕೊಂಡು ಎಲ್ಲನೂ ಹೆಚ್ಚಿ ನೀಟಾಗಿ ಹುರಿತೀನಿ. ಏನೇನು ಹಾಕೇನ ಅನ್ನೋದು ಕೂಡ ನಿಮ್ಗೆ ತಿಳಿಸ್ತೇನೆ ನೋಡ್ರಿ. ನಾನು ಇದಕ್ಕೆ ಒಂದು 2 ಉಳ್ಳಾಗಡ್ಡಿನ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ 2 ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಒಣ ಕೊಬ್ಬರಿ, ಕರಿಬೇವು, ಎರಡೆರಡು ಸಣ್ಣ ಟೊಮೆಟೊ, ಹಾಗೆ ಒಂಚೂರು ಹುಣಸೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಹಸಿ ಶುಂಠಿ ಮತ್ತು ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು 10 ಕಾಳು ಮೆಂತ್ಯ, ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಹುರಿಬೇಕು ನೋಡ್ರಿ. ಎಣ್ಣೆ ಹಾಕಿ ಹುರ್ದಿನಿ ನಾನು. ಇದು ಒಂಚೂರು ಆರಲಿ, ಆರು ಮಟ್ಟ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಜೀರಿಗೆ ನೀರು ಸೋಸಿಟ್ಟೀನಿ. ಇದನ್ನು ಒಂದು 5 ನಿಮಿಷ ಆರಾಮಾಗಿ ಕುತ್ಕೊಂಡು ಹೊರಗಡೆ ಪ್ರಕೃತಿ ನೋಡಿಕೊಂಡು ನೀಟಾಗಿ ಕುಡಿದು ಬರ್ತೀನಿ. ಆ ನಂತರ ಏನೈತಿ ಮುಂದಿಂದ ಅಡುಗೆ ಪ್ರಿಪ್ರೇಷನ್ ಮಾಡೋಣ ಅಂತ. ಅಷ್ಟ್ರೊಳಗೆ ಕಾವೇರಿನೂ ಎದ್ದು ಈಗ ವಾಶ್ರೂಮ್ ಹೋಗಿದ್ದಾಳಾಕಿ. ನೋಡ್ರಿ ಚಾಪೆ ಎಲ್ಲ ತೆಗ್ದಾಳ, ಹಾಸಿಗೆನ ತೆಗೆದು ಈಗ ವಾಶ್ರೂಮ್ ಹೋಗ್ಯಾಳ. ಆಕಿ ಬಂದು ಏನು ಮಾಡಿದ್ಲಪ್ಪ, ನಾನು ಜೀರಿಗೆ ನೀರು ಕುಡಿಯೋದ್ರೊಳಗೆ ಅಂದ್ರೆ ಎಲ್ಲ ಕಸ ಹೊಡೆದ್ಲು ರೀ. ಕಸ ಹೊಡೆದು ಬಾಗಿಲ ಅಂಗಳ ಎಲ್ಲ ಹೊಡ್ಗಾಕತ್ತಾಳ, ಗೇಟ್ ತೆಗೆದು. ನಾನು ಬಾಗಿಲು ಪೂಜೆ ಮಾಡ್ಕೊಂಬಿಡ್ತೀನಿ, ಯಾಕಂದರೆ ಆಕಿ ಮಾಡೋ ಹಾಗಿರಲಿಲ್ಲ, ಅದಕ್ಕೋಸ್ಕರ ಬಾಗಿಲು ಪೂಜೆ ನಾನು ಮಾಡಾಕತ್ತೀನಿ. ಬಾಗಿಲು ಪೂಜೆ ಯೂಶ್ವಲಿ ಗೊತ್ತೈತೆ ನಿಮ್ಗೆ, ಕಾವೇರಿನ ಮಾಡಿರ್ತಾಳೆ, ಅದು ಹೇಳ್ತಿರ್ತೀರಿ. ಜಾಸ್ತಿ ಆ್ಯಕ್ಟಿವಿಟಿ ಕೆಲಸ ಎಲ್ಲ ಆಕಿಗೆ ಹೇಳ್ತೀರಿ, ಆಕಿಗೆ ಹಚ್ಚಿರ್ತೀರಿ, ಆಕಿನ ಮಾಡ್ತಿರ್ತಾಳೆ, ನೀವು ಮಾಡಿರಿ ಅಂತ. ಹಾಗೇನು ಇರಂಗಿಲ್ಲ. ಬೆಳಗ್ಗೆ ಎದ್ದ ಕೆಲಸ ಆಲ್ಮೋಸ್ಟ್ ಅಡುಗೆ ಮನೆದು ನನಗನ ಬಿಟ್ಬಿಡ್ತಾಳೆ, ಆಕೆ ಹೊರಗಡೆದು ಮಾಡ್ಕೊಳ್ತಾಳೆ. ಸೊ ಮಕ್ಳು ಮಾಡ್ತಾರೆ, ಅವ್ರು ಯಾವ್ದು ಬಿಡ್ತಾರೆ ಅದನ್ನು ಮಾಡ್ಬೇಕಂತ ಮಾಡ್ತಿರ್ತೀನಿ. ಅದು ಹೊರತು ಆಕೆ ಅದನ್ನು ಮಾಡಬೇಕು, ನಾ ಇದನ್ನು ಮಾಡ್ಬೇಕು ಅನ್ನೋದು ಏನು ಇರಂಗಿಲ್ಲ ಸ್ನೇಹಿತರೆ. ನೀವು ನನಗೆ ಆ್ಯಕ್ಟಿವ್ ಇಡ್ಬೇಕಂತ ಹೇಳಿರಿ ಅಂತ ಒಂದು ಪಾಸಿಟಿವ್ ವೇ ತೊಗೊಂಡಿದ್ದೀನಿ ನಾನು. ಬಟ್ ಅದ್ರೊಳಗೆ ಯಾವುದೂ ನೆಗೆಟಿವ್ನ ನೀವು ತೊಗೋಕೆ ಹೋಗಬೇಡ್ರಿ. ಪಾಸಿಟಿವ್ ವೇ ನೀವು ಹೇಳಿದ್ದು ನನಗೆ ತುಂಬಾ ಖುಷಿ ಆಯಿತು. ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ್ಯಕ್ಟಿವ್ ಇರೋಕ್ಕೆ ಇಷ್ಟಪಡ್ತೀನಿ, ಟ್ರೈ ಕೂಡ ಮಾಡ್ತೀನಿ ಅಂತ ಹೇಳ್ತೀನಿ. ಮತ್ತು ಈಗಂತೂ ಅನಿವಾರ್ಯ ಆಕೆ ಮಾಡೋ ಹಾಗಿಲ್ಲ ಅಂತ ನಾನು ಮಾಡ್ತಾಯಿದ್ದೀನಿ. ಅಥವಾ ಅದು ಬಿಟ್ಟರೆ ನೀವು ಕಮೆಂಟ್ ಹಿಂಗೆ ಹಾಕಿರಿ ಅದಕ್ಕೋಸ್ಕರ ನಾ ಮಾಡಾಕತ್ತೀನಿ ಇವತ್ತು ಅಂತ ಹಂಗಲ್ಲ. ಆಮೇಲೆ ಇನ್ನೊಂದು ಏನಾಗ್ತಿತ್ತು ಅಂದ್ರೆ, ಯಾರೋ ಮಾಡ್ತಿರ್ತಾರಂದ್ರೆ ನಾನು ವೀಡಿಯೋ ಶೂಟ್ ಮಾಡ್ಕೊಂಡಿರ್ತೀನಿ, ಬಟ್ ನಾ ಮಾಡುವಾಗ ಯಾರೂ ವೀಡಿಯೋ ಶೂಟ್ ಮಾಡೋಂಗಿಲ್ಲ. ಯಾಕಂದ್ರೆ ಆಕಿ ಬ್ಯುಸಿ ಇರ್ತಾಳೆ, ಬೆಳಗ್ಗೆ ಕೆಲ್ಸಕ್ಕೆ ಹೋಗೋದು ಅವಸರ ಇರ್ತೈತಿ, ನನಗೆ ವೀಡಿಯೋ ತಗೊಂಡು ನನಗೆ ಕ್ಯಾಮ್ರಾ ಹಿಡ್ಕೊಂಡು ನಿಲ್ಲಕ್ಕೆ ಆಕಿಗೆ ಟೈಮ್ ಇರಂಗಿಲ್ಲ. ಸೊ ಹೀಗಾಗಿ ನಾ ಮಾಡಿದ್ದನ್ನು ಆಲ್ಮೋಸ್ಟ್ ಇರಂಗಿಲ್ಲ ಅಂತ ಹೇಳ್ಬೋದು ವಿಡಿಯೋದೊಳಗೆ, ಅದಕ್ಕೋಸ್ಕರ. ಮತ್ತು ಆ್ಯಕ್ಟಿವಿಟಿ ಕೆಲಸ ಅಂದಮೇಲೆ ಬೆಳಗ್ಗೆ ಮಾರ್ನಿಂಗ್ ಅಷ್ಟಂತೂ ಇರೋದಿಲ್ಲಲ್ರಿ, ಇಡೀ ದಿವ್ಸನೂ ಇದ್ದೇ ಇರ್ತಾವೆ. ಈವ್ನಿಂಗ್ ಇರ್ತೈತಿ, ಈವ್ನಿಂಗ್ನೂ ಕಸ ಗುಡಿಸ್ಬೇಕು ಮತ್ತೆಲ್ಲ ಇರ್ತೈತಿ, ಒಳಗಡೆದು ಕೆಲಸ ಅದನ್ನು ಮಾಡೋದು ಇರ್ತೈತಿ. ಸೊ ಹೀಗಾಗಿ ಒಂದು ಏನು ಹೇಳ್ತೀನಿ ಅಂದರೆ, ನಾನು ವಿಡಿಯೋನ ತೊಗೋತೀನಿ, ಬಟ್ ನಾ ಮಾಡುವಾಗ ನನಗೆ ವಿಡಿಯೋ ತೊಗೊಳೋರು ಯಾರು ಇರೋದಿಲ್ಲ ಅನಿವಾರ್ಯ. ಸೊ ಈ ರೀತಿಯಾಗಿ ನಿಮ್ಗೇನು ಅನಿಸ್ತದೆ ಅಂದ್ರೆ, ನೀವು ನೋಡ್ತೀರಿ, ಅದನ್ನು ಹೇಳ್ತೀರಿ, ಅದರದ್ದು ಏನು ತಪ್ಪಿಲ್ಲ, ನಾನೇನು ಅದನ್ನು ಹೇಳಾಕತ್ತಿಲ್ಲ. ಬಟ್ ನಾ ಅದನ್ನು ಹೇಳಿದಿಲ್ಲ, ನನ್ನ ಒಂದು ಆ್ಯಕ್ಟಿವಿಟಿನ ಇರಲಿ, ನನ್ನ ಹೆಲ್ತ್ ವೈಸ್ ಹೇಳಿರಂತ ಪಾಸಿಟಿವ್ ವೇದೊಳಗೆ ತೊಗೋತೀನಿ. So thank you so much. ಅದಕ್ಕೆ ನಾನು ರಂಗೋಲಿ ಕೂಡ ಹಾಕಕತ್ತೀನಿ ನೋಡಿರಿ. ಬಾಗಿಲು ಪೂಜೆ ಮಾಡಿದೆ, ಈಗ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಸಿಂಪಲ್ ಆದ ರಂಗೋಲಿ. ಮಗಳ ಕೆಳಗಡೆದೆಲ್ಲ ಕಸ ತೆಗಿತಾ ಇದ್ದಾಳೆ, ಅಂದ್ರೆ ದೊಡ್ಡ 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 ಕಸ ಆಗಿತ್ತಲ್ಲ, ಅದನ್ನೆಲ್ಲ ಕಸ ಬಿಡ್ಸಕತ್ತಾಳ ಆಕೆ.
ತೆಗಿತಾ ಇದ್ದಾಳೆ. ಅಲ್ಲೇ ಬಾಗಲ್ದಾಗ ಒಂದು ಬಿಳೆ ಎಕ್ಕಿ ಗಿಡ ಐತಿ, ಅದು ತುಂಬಾ ಪವಿತ್ರ, ತುಂಬಾ ಶ್ರೇಷ್ಠ. ನಮ್ಮ ಬಾಗಲ ಎದುರುಗೇನೆ ಐತಿ. ಅದಕ್ಕೆ ಅದ್ರ ಸುತ್ತಮುತ್ತಲದೆಲ್ಲ ಕಸ ತೆಗಿಯಾಕತ್ತಾಳ. ಮತ್ತು ಆಕಿಗೆ ನಾನು ಹೇಳೇನಿ, ಒಳ್ಳೇದು ಆಗ್ತೈತಿ ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲು ಪೂಜೆ ಮಾಡುವಾಗ ಅದನ್ನು ಕೂಡ ಪೂಜೆ ಮಾಡಮ್ಮ ಅಂತ ಹೇಳೇನಿ. ಅದಕ್ಕೆ ಆಕಿ ಮಾಡ್ತಾಳೆ ನೋಡ್ರಿ. ಆದರೆ ಈಗೇನೈತಲ್ಲ, ಈಗ ಅಕ್ಕಿ ಮಾಡೋ ಹಾಗಿಲ್ಲಲ್ಲ. ಸೊ ಇಂಥದ್ದು ಒಂದು 5 ದಿವಸ 6 ದಿವಸ ಆ ಥರ ಎಲ್ಲ ಪೂಜೆ ಪುನಸ್ಕಾರ ಮಾಡೋಂಗಿಲ್ಲ. ಅದನ್ನಂತೂ ನಮ್ಮ ಮನೆಯೊಳಗೆ ಯಾವಾಗಿದ್ರೂ ಪಾಲಿಸ್ತೀವಿ. ಸೊ ರಂಗೋಲಿ ಹಾಕಿದೆ, ನೋಡ್ತಾ ಇರ್ಬೋದು. ಸಿಂಪಲ್ ಆದ ರಂಗೋಲಿ ಹೇಳ್ದೆ ನಿಮಗೆ ನಾನು. ಇಲ್ಲಿ ನೋಡ್ರಿ ಮಗಳ ಕೆಲಸ ಮಾಡಕತ್ತಾಳ, ದೊಡ್ಡ ದೊಡ್ಡದು ಕಸ ತೆಗೀತಾ ಇದ್ದಾಳೆ ಆಕಿ. ಅಂದ್ರೆ ಬರೋದು ಅಗದಿ ಬಿಗಿದಿದ್ದಂತೂ ಆಗಂಗಿಲ್ಲಲ್ಲ. ಸೊ ಹೀಗಾಗಿ ಅದರ ಮಧ್ಯದಲ್ಲೇ ಇಲ್ಲೇ ನಿಮ್ಗೆ ಕಾಣಿಸ್ತೈತೆ ನೋಡ್ರಿ, ಎಕ್ಕಿ ಗಿಡ ಐತಿ. ನೀಟಾಗಿ ತೆಗೆದ್ಮೇಲೆ ಕೂಡ ನಿಮ್ಗೆ ತೋರಿಸ್ತೀನಿ ನಾನು ಯಾವ ರೀತಿ ಐತೆ ಅಂತ ಹೇಳ್ಬಿಟ್ಟು ಸ್ನೇಹಿತರೆ. ತುಂಬಾ ಒಳ್ಳೇದು ಬಾಗಲ್ದಾಗ ಇರ್ಬೇಕಂತ ಬಿಳಿ ಎಕ್ಕಿ ಗಿಡ. ಅದು ಸಾಕಷ್ಟು ಇದಾವೆ, ಎದುರಿಗೇನೋ ಇದಾವೆ, ಬಟ್ ಅಲ್ಲಿ ಕಸ ಗಿಸ ಹಾಕಿರ್ತಾರೆ. ತೋರಿಸ್ತಾ ಇದ್ದೀನಿ ನೋಡ್ರಿ ನಿಮ್ಗೆ, ಅಲ್ಲಿ ಕಸ ಅದು ಹಾಕಿರ್ತಾರೆ. ಹಿಂಗಾಗಿ ಅಲ್ಲಿದೇನು ಪೂಜೆ ಮಾಡೋಂಗಿಲ್ಲ. ಈಗ ಬಾಗಿಲು ಮುಂದೆ ಏನೈತಿ ಪುಟಾಣಿದೈತಿ, ಅದನ್ನು ಮಾತ್ರ ಪೂಜೆ ಮಾಡೋದಂತ ಹೇಳಿ. ಸೊ ಈ ರೀತಿಯಾಗಿ ಇವತ್ತಿನ ಒಂದು ಬೆಳಗಿನ ರುಟೀನ ನಮ್ದು ನಡೆದಿತ್ತು. ಈಗೇನು ಮಾಡೋಣಪ್ಪ ಅಂದ್ರೆ, ಮೊದಲಿಗೆ ನಾನು ಮಸಾಲೆ ರುಬ್ಬಿ ಸಾರು ಮಾಡಬೇಕು. ಅನ್ನ ಸಾಂಬಾರು ಒಯ್ತಾಳಕಿ ಡಬ್ಬಿಗೆ. ಅದಕ್ಕೋಸ್ಕರ ಸ್ನೇಹಿತರೆ ಬರ್ರಿ ಒಳಗೆ ಹೋಗೋಣ. ಒಳಗೆ ಹೋಗಿ ಏನೈತಿ ಬಡ ಬಡ ಮಸಾಲೆನ ರುಬ್ಕೊಂಡು ಸಾರನ್ನು ಒಗ್ಗರಣೆ ಹಾಕ್ಕೊಳ್ಳೋಣ. ಮಸಾಲೆ ಅಂತೂ ತಣ್ಣಗಾಗೆ ಆಗಿರ್ತೈತಿ, ಯಾಕಂದ್ರೆ ಸಾಕಷ್ಟು ಟೈಮ್ ಆಯಿತು, ತಣ್ಣಗಾಗಿರ್ತೈತಿ. ಈಗ ಅದನ್ನು ರುಬ್ಬಿ ಸಾರು ಮಾಡ್ತೀನಿ ನೋಡ್ರಿ. ನಾನು ಹೊರಗಡೆ ಕುತ್ಕೊಂಡು ವಾಯ್ಸ್ ಓವರ್ ಕೊಡಾಕತ್ತೀನಿ. ಗುಡುಗು <laughs> ಮಳೆದು ಸೌಂಡೆಲ್ಲ ಬರ್ತೈತಿ.
ಸ್ನೇಹಿತರೆ ನೋಡ್ರಿ, ಮಸಾಲೆ ರುಬ್ಬಿಂದ ಒಗ್ಗರಣೆ ಹಾಕೀನಿ ಸಾರು. ಮಾಮೂಲಿ ಒಗ್ಗರಣೆ, ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ, ಜೀರಿಗೆ ಒಗ್ಗರಣೆನ ಕೊಟ್ಟೀನಿ. ಎಲ್ಲ ಹಾಕೀನಿ. ಈಗ ಕುದಿಬೇಕಿದು ಚೆನ್ನಾಗಿ. ಸಾಂಬಾರು ಪುಡಿ, ಖಾರ, ಉಪ್ಪು, ಅರಶಿನ ಎಲ್ಲ ಹಾಕೀನಿ. ಚಲೋ ತಂಗ ಕುದಿಲಿ ಸ್ನೇಹಿತರೆ. ಈ ಸಾರು ಒಂಥರ ಫಂಕ್ಷನಾಗೆಲ್ಲ ಮಾಡಿರ್ತಾರಲ್ರಿ, ಆ ಟೇಸ್ಟ್ ಕೊಡ್ತೈತೆ ಸಾರು ಇದು. ಒಂದ್ಸಲ ಟ್ರೈ ಮಾಡಿರಿ ನೀವು. ಚಲೋ ತಂಗ ಕುದಿಲಿದ. ಸ್ವಲ್ಪ ಬೆಲ್ಲನೂ ಹಾಕಿದೆ. ಈಗ ಹುಣ್ಸೆಹಣ್ಣು ಹಾಕಿದ್ನಲ್ಲ, ಅದಕ್ಕೆ ಸ್ವಲ್ಪ ಬೆಲ್ಲನೂ ಕೂಡ ಹಾಕಿದೆ. ಸ್ನೇಹಿತರೆ ನೋಡಿರಿ, ಸಾರು ರೆಡಿ ಆಯಿತು. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತೆ ಸ್ನೇಹಿತರೆ. ಒಂದ್ಸರಿ ಟ್ರೈ ಮಾಡಿರಿ. ಸಿಂಪಲ್ ಆದ ಸಾರಿದು. ನೋಡಿರಿ ಎಷ್ಟು ಮಸ್ತ್ ಬಂದೈತಿ. ಟೇಸ್ಟ್ ಅಂತೂ ಅವಸಮ್ ಆಗೈತಿ. ನೋಡ್ತಾ ಇದ್ದೀರಲ್ಲ, ಯಾವುದೇ ಬೇಳೆ ಏನೂ ಬೇಡ, ತರಕಾರಿ ಬೇಳೆ ಏನೂ ಬೇಡ, ಮಸ್ತಾಗಿ ಸಾರು ರೆಡಿ ಆಕೈತೆ ನೋಡಿರಿ. ಸೊ ಸಾರಂತೂ ರೆಡಿ ಆಯಿತು. ಈಗ
ಕಾವೇರಿಗೆ ಡಬ್ಬಿ ಕಟ್ಬಿಡ್ತೀನಿ ಅನ್ನ ಸಾರು. ಆಕೆ ಚಪಾತಿನ ಒಲ್ಲೆ ಅಂತಾಳೆ, ಯಾಕಂದ್ರೆ ಆಕೆಗೆ ಬೇಗ ಹೀಟ್ ಆಗ್ತೈತಿ, ಬಿಸಿಲಿಗಂತೂ ಮತ್ತಷ್ಟು ಲಘು ಬಾಯಾಗೆಲ್ಲ ಗುಳ್ಳೆಯಾಗ್ಬಿಡ್ತಾವೆ. ಹೀಗಾಗಿ ಅನ್ನನ ಸಾಕು ನನಗಂತಾಳೆ. ಹೀಗಾಗಿ ಬರೀ ಅನ್ನ ಸಾರನ್ನ ಮಾಡೋದಿಲ್ಲ, ಏನಾದರೂ ಪಲಾವ್ ಚಿತ್ರಾನ್ನ ಮಾಡಿನ ಕಟ್ಟಿರ್ತೀನಿ. ಚಪಾತಿನ ಭಾಳ ಕಡಿಮೆ, ಅದಕ್ಕೋಸ್ಕರ ರಾತ್ರಿನ ಮಾಡ್ಕೊಂಡಿರ್ತೀವಿ ಚಪಾತಿ ನಾವು. ಈಗೇನೈತಿ ಡಬ್ಬಿ ಕಟ್ಬಿಡ್ತೇನೆ ನೋಡ್ರಿ ಆಕೆಗೆ. ನೋಡಿರಿ ರೈಸ್ ಹಾಕಿದೆ, ಬಿಸಿ ಬಿಸಿ ರೈಸ್. ಸ್ವಲ್ಪ ಬಿಸಿ ಅನ್ನ ಐತಲ್ಲ, ತುಪ್ಪ ಕೂಡ ಹಾಕ್ತೀನಿ. ಇದು ನಮ್ಮ ಬೆನ್ಕಟ್ಟಿ ತುಪ್ಪ ನೋಡ್ರಿ, ನಮ್ಮ ದೊಡ್ಡಮ್ಮ ಕೊಟ್ಟು ಕಳ್ಸಾಳ ಬೆನ್ಕಟ್ಟಿ ಅಂತ. ಮಸ್ತ್ ಅಂದ್ರೆ ಮಸ್ತ್ ಪ್ಯೂವರ್ ದೇಸಿಗೆ ಅಂತಾರಲ್ಲ ಹಂಗೆ ಘಮ ಘಮ ಅಂತೈತೆ ನೋಡ್ರಿ ತುಪ್ಪಂತೂ. ನನಗಂತೂ ಭಾಳ ಇಷ್ಟ. ಸೊ ಬೇಕನ್ನಿಸ್ದಾಗ ಹೇಳಿರ್ತೀನಿ, ಕೊಟ್ಟು ಕಳಿಸಿರ್ತಾರೆ ನಮ್ಮ ದೊಡ್ಡಮ್ಮರ ಬೆನ್ಕಟ್ಟಿ ಅಂತ. ಸೊ ತುಪ್ಪ ಕೂಡ ಹಾಕಿದೆ. ಇನ್ನೊಂಚೂರು ಉಪ್ಪಿನಕಾಯಿ ಇಡ್ತೀನಿ ಇದ್ರ ಜೊತೆಗೆ. ಅನ್ನ ಸಾರು, ತುಪ್ಪ, ಉಪ್ಪಿನಕಾಯಿ ಮಧ್ಯಾಹ್ನಕ್ಕೆ ಊಟ ಮಾಡ್ತಾಳೆ ಕಾವೇರಿ. ಸೊ ಅನ್ನದಂತೂ ಡಬ್ಬಿ ರೆಡಿ ಮಾಡಿದೆ ಸ್ನೇಹಿತರೆ. ಈಗೇನೈತಿ ಸಾರು ಹಾಕ್ತಾಯಿದ್ದೀನಿ. ಇದು ಒಂಥರ ಏರ್ಟೈಟ್ ಕಂಟೈನರ್ ಅಂತಾರಲ್ರಿ, ಆ ಥರ ಒಂಥರ ಟಪ್ಪರ್ ವೇರದ ಒಳ್ಳೆ ಕ್ವಾಲಿಟಿದ ಫೈಬರ್ ಅದ್ರಿ ಇದು ಬಾಕ್ಸ್. ಇದ್ರೊಳಗೆ ಒಟ್ಟನ ಏನು ಲೀಕೇಜ್ ಆಗಂಗಿಲ್ಲ, ಏರ್ಟೈಟ್ ಇರ್ತೈತಿ ಇದು. ಹಿಂಗಾಗಿ ಇದ್ರೊಳಗೆ ಸಾರು ಹಾಕಿರ್ತೀವಿ ನೋಡ್ರಿ ನಾವು. ಸೊ ಅನ್ನ ಸಾರು ನಮ್ಮ ಕಾವೇರಿದ ಡಬ್ಬಿ ರೆಡಿ ಆಯ್ತು ನೋಡ್ರಿ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. ಟಿಫನಿಗೆ ಅವಲಕ್ಕಿ ಮಾಡಿದ್ದೆ, ಅವಲಕ್ಕಿ ತಿಂದ್ಲು, ರೆಡಿ ಆದ್ಲು. ಈಗ ನೋಡ್ರಿ ಬಾಕ್ಸ್ ಎಲ್ಲ ಇಟ್ಕೊಂಡು ಇನ್ನೇನು ಹೊರಡ್ತಾ ಇದ್ದಾಳೆ ನೋಡ್ರಿ ಕಾವೇರಿ. 9 ಗಂಟೆಗೆ ಒಂದು 5 ಅಥವಾ 10 ನಿಮಿಷ ಇದ್ದಾಗ ಆಕಿ ಮನೆ ಬಿಡ್ತಾಳೆ. 9 ಗಂಟೆ ಬಸ್ ಹಿಡಿದ್ಲಂದ್ರೆ ಅಲ್ಲೇ ರೀಚ್ ಆಗ್ತಾಳೆ ನೋಡ್ರಿ.
ಚಡ್ಡಿ ಹಾಕೊಳಕ್ ಬರುದಿಲ್ಲ.
ಸ್ನೇಹಿತರೆ, ಅವ್ವ ತನು ಬಂದಾರ ನೋಡ್ರಿ.
ತಡಿ ತಡಿ.
ನಮ್ಮ ತನು ಸ್ಕೂಲ್ ಬೇಗ ಬಿಡಾಕತೈತಂತೀಗ. ಹೊಲಮ್ಮ ಬೆಳಗ್ಗೆ 8 ಗಂಟೆಯಿಂದ 12 ಗಂಟೆ ಮಟ್ಟ ಅಷ್ಟ ಅಂತ. ಎಲ್ಲೇ ಇಲ್ಲ ಹೇಳ ನೋಡ್ರಿ, ನಮ್ಮ ತನು ಆಟ ಆಡತ್ತ.
ಹ್ಮ್.
ಇತ್ತ ಸರಿ ವಾಣಿ ಯಾಕೆ ಆಟ ಆಡ್ತಾ ಅಂತ ನೋಡ್ರಿ. ಇಲ್ಲಿ ಆಟಿಕೆ ಸಾಮಾನು ಎಲ್ಲ ಹರಿವ್ಯಾಳ ಬಂದು ಚಿಪ್ಸ್ ಕೊಡಂದ್ಲ ಕೊಟ್ನಿ, ಅದನ್ನು ಬಟ್ಲ ಅಲ್ಲೇ ಇಟ್ಟಾಳ, ಅರ್ಧ ತಿಂದು ಆಟ ಆಡಕತ್ತಾಳ. ಹೊಲ ಬಂಗಾರ.
ಮನಿ ಮಾಡತ್ತ ಮನಿ.
ಹ್ಞೂ
ಮನಿ ಕಟ್ಟಾತಿ ನಾನು ಏನೋ ಒಂದ ಏನು ಮನಿ ಒಡತ್ತು ಕಟ್ಟಾತೀನಿ ಹೊಸ ಮನಿ.
ನೀ ಆಡ್ನಿ. ಹೆಂಗಾತ್ವಾ ನಿನ್ನೆ ಫಂಕ್ಷನ್?
ಫಂಕ್ಷನ್ ಚಲೋ ಆತ್ವಾ.
ಹಾಂ, ಎಲ್ಲಾರನ್ನೂ ಭೇಟಿಯಾಗಿ ಖುಷಿ ಆತ,
ಹ್ಮ್. ಚಲೋ ಆತ್. ಖುಷಿ ಆತ್. ಹ್ಮ್.
ಚಂದ ಆತಲ್ಲ?
ಚಂದ ಆತ್.
ಹ್ಞೂ, ಎಲ್ಲರೂ ಭಾಳ ದಿನಕ್ಕೆ ಭೇಟಿಯಾಗಿದ್ರು.
ಹ್ಮ್.
ಹಾಂ, ಬೆಂಗಳೂರು ದೊಡ್ಡಪ್ಪ ದೊಡ್ಡವ್ವ ಅಂಕಾರ ಸಿಕ್ಕಿದ್ದೇನೆ ಇಲ್ಲ.
ಹ್ಮ್. ಹ್ಮ್.
ನಾವು ಹೋದಾಗ ನಮಗೂ ಹೋಗೋಕ್ಕಾಗಿದ್ದಿಲ್ಲ, ಅಲ್ಲೇ ಟೈಮ ಇರಲಿಲ್ಲ ಅಲ್ಲೇ.
ಹೌದು. ದೂರಕ್ಕವ.
ಹ್ಞೂ, ಟೈಮ ಇರಲಿಲ್ಲ.
ಹ್ಮ್.
ಚಲೋ ಆತು. ಆದ್ರೆ ಏನೋ ಬಿಸಿಲಿಗೇನೋ ಸ್ವಲ್ಪ ಭಾಳ ಹೈರಾಣ ಆದ್ವಿ.
ಭಾಳ ಹೈರಾಣ ಆತ್ವಾ.
ಗಾಡಿ ಹೋಗಿದ್ರೆ ಅಷ್ಟು ಹಾಕಿದ್ದಿಲ್ಲ.
ಹೋಗುದು ಬರೋದು.
ನೋಡ್ರಿ ನಮ್ಮ ತನು ಎಲ್ಲ ಇಟ್ಟು ಹಿಂಗೆ ಹೊಚ್ಚಾಕತ್ತಾಳ. ಅತ್ತಿ ಓಡ್ ಬಾ ಅನ್ನತ್ತಾಳ ನನಗೆ. ಹಾಂ, ಓಡ್ದನ್ವ ಈಗ?
ನನ್ ತಂಗ ಹೊಚ್ಚ.
Run run run. Music chair ಆಡೋದನ? ನಡಿ ಓಡ್. ಟ್ಯೂ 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 ಟ್ಯೂ.
ಮುಟ್ಟ ಅತ್ತಿನ.
ಹಾಂ ಹಾಂ,
ಅತ್ತಿನ ಮುಟ್ಬೇಕ, ಓಡಿ ಬಂದೆ.
ಟಿ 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 ಸಿಕ್ಕಳು.
ಮುಟ್ಬೇಕ, ಅತ್ತಿನ ಮುಟ್ಬೇಕ.
ಕೊಂಡ್ಬೇಕು.
ನಾ ಫಸ್ಟ್. ಮ್ಯೂಸಿಕ್ ಚೇರ್ ಇದು.
ನೀನ್ ತೀರ್ಕೊತಾರ ನಿಂದಲ್ಲ ಇದು ನಿನ್ ಕೂತದೆ.
ಏ ಕುಚ್ರೆ ಮೂರು ನನ್ನ ಕುಚ್ರೆ.
ಅಯ್ಯನ್ ಕೈಲ ಅಯ್ಯಂದು ಆಗಂದು.
ನೀನಾ ಔಟಂಗರ್.
ಮತ್ತೆ ಈ ಸಲ ಯಾರು ಕುಂದ್ರ?
ಯಾರು ಕುಚ್ರೆದಾಗ ನಾನ ಕುಂತೆ. ಹೆಂಗೆ ಓಡ್ತಿ? ಹಿಂಗೆ ಉಲ್ಟಾ ಹೊಡ್ತೀನಿ, ಹಿಂಗೆ ಬಾ. ಓಡ್ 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 ಓಡ್. ನಾನ ನಾನು ನಾನ ನಾನು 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 ನಾನು.
ಅತ್ತಿನ ಫಸ್ಟ್ ಆದ್ಲ.
ಔಟು ಔಟು ತನು ಔಟು.
ನೀ ಫಸ್ಟ್ ಕುಂದಿರ್ಬೇಕು.
ನೀ ಔಟ್, ನೀ ಔಟ್. ಕ್ರೀಮ್ ಬಿಸ್ಕೆಟ್ ತಿನ್ನತ್ತಾಳ ನಮ್ಮ ತನು. ನಮ್ಮ ತನು ಹೆಂಗೆ ತಿಂತಾಳೆ ಗೊತ್ತ್ರಿ ಕ್ರೀಮ್ ಬಿಸ್ಕೆಟ್? ಇಲ್ಲೈತೆ ನೋಡಿ, ಇಷ್ಟು ಆಗ್ಯಾವ, ಇಲ್ಲೈತೆ ನೋಡಿ. ಆ ಕ್ರೀಮ್ ಅಷ್ಟೇ ತಿನ್ನೋದು. ಬಿಸ್ಕೆಟ್ ನೋಡ್ರಿ ಇಲ್ಲಿ ಹೆಂಗೆ ಹೋಗ್ದ. ಬಿಸ್ಕೆಟ್ ತಿನ್ನೋಂಗಿಲ್ಲ, ಅದ್ರೊಳಗಿನ ಕ್ರೀಮ್ ಅಷ್ಟೇ ತಿನ್ನೋದು, ಹೌದಲ್ಲ? ಹ್ಞೂ ಹ್ಞೂ ತಳಗಿನ ತಿನ್ನೋದಿಲ್ಲ, ಮ್ಯಾಗಿನ ತಿಂತಾ ಅಂತ ಸುಬ್ಬಿ. ನಡ್ಕಿನ್ ತಿಂತಿ, ನಡ್ಕಿನ್ ಮ್ಯಾಗಿಂದು ತಿನ್ನೋದಿಲ್ಲ, ಬುಡ್ಕಿನ್ ತಿನ್ನೋದಿಲ್ಲ. ಚಿರು ತಿಂದು ಹೋಗೈತಲ್ಲ ನಡ್ಕಿಂದ ಆಟ ಹಂಗೆ. ಚಿರುತಿ ಯಪ್ಪ, ನಮ್ಮ ಏರಿಯಾದಾಗ ಚಿರತಿ ಬಂದೈತಂತ ಎಬ್ಸ್ಯಾರ್ರಿ ಹವಾ. ಆ ಬೇ, ನಮ್ಮ ಏರಿಯಾದಾಗ ನಮ್ಮ ಮನೆ ಹತ್ರ ಚಿರತಿ ಬಂದೈತಂತ ನೋಡ್ರಿಪ್ಪ.
ಕರೆನ ಅದು.
ಒಂದು ಆಡಿನ ಮರಿ ತಿಂದು ಹೋಗೈತಿ.
ದೊಡ್ಡ ಆಡ.
ಆಡ ಹೆಂಗೆ ತಿಂದೈತೆ ಬೇ ಆಡ?
ಹೊಟ್ಟಿ ಅಷ್ಟ ತಿಂದೈತಿ, ನಾಲ್ಕು ಕಾಲ್ ಹಂಗದಾವ, ತಲಿ ಹಂಗೈತಿ.
ಅಂದ್ರೆ ಚಿರತಿ ಹಂಗೆ ತಿಂತಾವನ ಹೊಟ್ಟಿ?
ರಗದ್ ಏನಂತ ನಾಯಿ ಆದ್ರೆ ಎಳ್ದಾಡ್ತಿದ್ವು.
ಒಟ್ಟವ ಚಿರತಿ ಕಾಲು ಹೋಗಿ ತಲೆ ಮುಟ್ಟಂಗಿಲ್ಲ ಅಂತ, ಅವಕ್ರ ಗುಣ ಅಂತದು. ಮತ್ತು ಇದು ತಿಂದಿದ್ದು ನೋಡಿದ್ರೆ ಅದು ಹಂಗೆ ಅನ್ನಿಸ್ತೈತಿ.
ಹೌದು ಹೌದು.
ಹೊಟ್ಟಿನ ತಿಂದು ಹೋಗೈತ್ರಿ ಬಾಗಲ್ದಾಗ ಕಟ್ಟಿದ ಆಡಿನ.
ಬಾಗಿಲ್ದಾಗ ಅಲ್ಲಿ ಒಳಗ್ ಕೋಲ್ಯಾಗ ಕಟ್ಟ್ಯಾರ.
ಹಾಂ, ಇಲ್ಲಿ ನಮ್ಮ ತಂಗಿಯವ್ರ ಮನೆಗೆ ಇರುವಲ್ಲ ರೀಪ, ಸ್ಟಾರ್ಟಿಂಗ್ ದೂರ ಇಲ್ಲ, ಅವ್ವಾರ ಮನೆ ಕಡೆನ.
ದೊಡ್ಡ ಆಡ,
ಅಯ್ಯ ನೋಡಿ ಚಾಡಿಗೆ ಹೋಗು ಮುಂದ.
ಹಾಂ
ಅಯ್ಯ ಆಚೆ ಚಿಕ್ಕಳ ಬಂದಿತ್ತಂತ.
ಹಾಂ
ಅವಾಗ ನಾನು ನೋಡಿದೆ.
ದೊಡ್ಡ ಆಡದು.
ಹ್ಞೂ, ಅದೊಂದು ಹೆದರಿಕೆ ಹತ್ಬಿಟ್ಟೈತೆ ನಮಗಿಲ್ಲಿ.